ನಮಸ್ಕಾರ ಎಲ್ಲರಿಗೂ. Welcome to our Simple Samvaada Kannada YouTube channel. ನಮ್ಮೆಲ್ಲರ ಲೈಫ್ನಲ್ಲಿ ಶಾಂತಿ, ನೆಮ್ಮದಿ ಬೇಕು ಅಂತ ಯೋಚನೆ ಮಾಡ್ತೀವಿ. ಆದರೆ ಈ ಓಟದ ಬದುಕಲ್ಲಿ ಈ ಸ್ಟ್ರೆಸ್, ಟೆನ್ಷನ್ ಇದರ ಮಧ್ಯೆ ನಿಜವಾದ ಇನ್ನರ್ ಪೀಸ್ ಅದು ಹೇಗೆ ಸಿಗುತ್ತೆ? ಮನಸ್ಸನ್ನ ನಮ್ಮ ಕಂಟ್ರೋಲ್ನಲ್ಲಿ ಇಟ್ಕೊಳ್ಳೋದು ಅಂದ್ರೆ ಹೇಗೆ?
ಹ್ಮ್ ಒಳ್ಳೆ ಪ್ರಶ್ನೆ.
ಸಾವಿರಾರು ವರ್ಷಗಳ ಹಿಂದೆನೇ ಅಲ್ವಾ ನಮ್ಮ ಹಿರಿಯರು ಈ ಪ್ರಶ್ನೆಗಳಿಗೆಲ್ಲ ಉತ್ತರ ಕೊಟ್ಟಿದ್ದಾರೆ.
ಹ್ಮ್
ಆ ಜ್ಞಾನ ಅದು ಇವತ್ತಿಗೂ ಅಷ್ಟೇ ರೆಲೆವೆಂಟ್ ಅಂತ ಅನಿಸುತ್ತೆ.
ಖಂಡಿತವಾಗ್ಲೂ.
ಸೊ ಇವತ್ತು ನಾವು ಭಗವದ್ಗೀತೆಯ ಆರನೇ ಅಧ್ಯಾಯ ಧ್ಯಾನ ಯೋಗ ಅಂತ ಇದೆಯಲ್ಲ, ಅದರಲ್ಲಿರೋ ಕೆಲವು ಸೂಪರ್ ಐಡಿಯಾಸ್ ಬಗ್ಗೆ ಸಿಂಪಲ್ ಆಗಿ ಮಾತಾಡೋಣ.
ಹಾ ಸರಿ.
ಧ್ಯಾನ ಅಂದ್ರೆ ಏನು, ನಮ್ಮ ಮನಸ್ಸನ್ನ ಹೇಗೆ ಹೇಗೆ ಕಂಟ್ರೋಲ್ ಮಾಡ್ಬೋದು, ನಿಜವಾದ ಸಂತೋಷ ಅಂದ್ರೆ ಹ್ಯಾಪಿನೆಸ್ ಅದನ್ನು ನಮ್ಮ ಡೈಲಿ ಲೈಫಲ್ಲಿ ಹೇಗೆ ತರ್ಬೋದು, ಇದ್ರ ಬಗ್ಗೆ ನೋಡೋಣ.
ಹ್ಮ್
ಶುರು ಮಾಡೋಣ ಅಲ್ವಾ?
ಖಂಡಿತ ಶುರು ಮಾಡೋಣ.
ಓಕೆ, ಮೊದಲಿಗೆ ಈ ಧ್ಯಾನ ಯೋಗ, ಇದರ ಮೇನ್ ಪರ್ಪಸ್ ಏನು? ಇದು ಜಸ್ಟ್ ಕಣ್ಮುಚ್ಕೂರೋದಾ ಅಥವಾ ಅದಕ್ಕಿಂತ ಏನಾದರೂ ಡೀಪ್ ಮೀನಿಂಗ್ ಇದೆಯಾ?
ಇದಕ್ಕೊಂದು ಆಳವಾದ ಅರ್ಥ ಇದೆ. ಧ್ಯಾನ ಯೋಗ ಅಂದ್ರೆ ಅದು ಕೇವಲ ಒಂದು ಟೆಕ್ನಿಕ್ ಅಲ್ಲ, ಸುಮ್ನೆ ಮನಸ್ಸನ್ನ ಶಾಂತ ಮಾಡೋದು ಅಷ್ಟೇ ಅಲ್ಲ.
ಹ್ಮ್
ಇದು ನಮ್ಮ ಆತ್ಮವನ್ನ, ನಮ್ಮನ್ನ ಪರಮಾತ್ಮನ ಜೊತೆ ಕನೆಕ್ಟ್ ಮಾಡೋ ಒಂದು ಸ್ಪಿರಿಚುವಲ್ ದಾರಿ ಅಂತ ಹೇಳ್ಬಹುದು. ಹೌದು, ಶ್ರೀಕೃಷ್ಣ ಈ ಅಧ್ಯಾಯದಲ್ಲಿ ಧ್ಯಾನದ ಮೂಲಕ ನಮ್ಮ ನಿಜವಾದ ಸ್ವರೂಪ ಅಂದ್ರೆ ಆತ್ಮ ಸಾಕ್ಷಾತ್ಕಾರ, ಸೆಲ್ಫ್ ರಿಯಲೈಸೇಷನ್ ಅಂತ ಹೇಳ್ತೀವಲ್ಲ, ಅದನ್ನ ಹೇಗೆ ಪಡಿಬಹುದು ಅಂತ ವಿವರಿಸ್ತಾರೆ.
ಆತ್ಮ ಸಾಕ್ಷಾತ್ಕಾರ ಅಂದ್ರೆ ನಮ್ಮನ್ನ ನಾವೇ ಅರ್ಥ ಮಾಡ್ಕೊಳ್ಳೋದು. ಸರಿ, ಅದಕ್ಕೆ ಧ್ಯಾನ ಹೇಗೆ ಹೆಲ್ಪ್ ಮಾಡುತ್ತೆ?
ಈಗ ನೋಡಿ, ನಮ್ಮ ಮನಸ್ಸಿದೆಯಲ್ಲ, ಅದು ಸದಾ ಚಂಚಲ ಅಲ್ವಾ?
ಹೌದು ಹೌದು, ಒಂಥರ ಕೋತಿ ತರಹ.
ಎಕ್ಸಾಕ್ಟ್ಲಿ. ಸೊ ಧ್ಯಾನ ಏನ್ ಮಾಡುತ್ತೆ ಅಂದ್ರೆ ಈ ಚಂಚಲತೆಯನ್ನ ಕಡಿಮೆ ಮಾಡುತ್ತೆ, ಮನಸ್ಸನ್ನ ಒಂದೇ ಕಡೆ ಫೋಕಸ್ ಮಾಡೋಕೆ, ಸ್ಟಡಿಯಾಗಿ ಇಡೋಕೆ ಹೆಲ್ಪ್ ಮಾಡುತ್ತೆ.
ಹ್ಮ್
ಯಾವಾಗ ಮನಸ್ಸು ಶಾಂತವಾಗುತ್ತೋ ಆಗ ನಮ್ಮ ಒಳಗಿನ ಸತ್ಯ, ನಮ್ಮ ಸ್ವರೂಪ ಅದು ಕ್ಲಿಯರ್ ಆಗಿ ಕಾಣಿಸುತ್ತೆ.
ಓಕೆ.
ಇದಕ್ಕೋಸ್ಕರ ಗೀತೆ ಹೇಳುತ್ತೆ, ಮೊದಲು ನಾವು ನಮ್ಮ ಜೀವನದಲ್ಲಿ ಒಂದು ಬ್ಯಾಲೆನ್ಸ್ ಅಂದ್ರೆ ಸಮತೋಲನ ತರ್ಬೇಕು ಅಂತ.
ಸಮತೋಲನ, ಬ್ಯಾಲೆನ್ಸ್, ಇದ್ರ ಬಗ್ಗೆ ಸ್ವಲ್ಪ ಜಾಸ್ತಿ ಹೇಳಿ. ಯಾಕಿದು ಇಷ್ಟು ಇಂಪಾರ್ಟೆಂಟ್?
ನೋಡಿ, ಯೋಗಿ ಅಂದ್ರೆ ಯಾರು? ಯಾರೋ ಅತಿಯಾಗಿ ಏನನ್ನೂ ಮಾಡಲ್ವೋ ಅವನು.
ಅಂದ್ರೆ ಎಕ್ಸ್ಟ್ರೀಮ್ಸ್ ಬೇಡ.
ಎಕ್ಸ್ಟ್ರೀಮ್ಸ್ ಬೇಡ.
ಓಕೆ.
ಅತಿಯಾಗಿ ತಿನ್ನೋದು ಅಥವಾ ಪೂರ್ತಿ ಉಪವಾಸ ಮಾಡೋದು, ತುಂಬಾ ನಿದ್ದೆ ಮಾಡೋದು ಅಥವಾ ನಿದ್ದೆನೇ ಇಲ್ದೇ ಇರೋದು, ಈ ಎರಡೂ ತಪ್ಪು. ಮಾಡರೇಟ್ ಆಗಿರ್ಬೇಕು, ಮಿತವಾಗಿರ್ಬೇಕು.
ಹೌದು, ಈಗಿನ ಕಾಲದಲ್ಲಿ ಇದನ್ನ ವರ್ಕ್ ಲೈಫ್ ಬ್ಯಾಲೆನ್ಸ್ ಅಂತ ಹೇಳ್ತೀವಲ್ಲ, ಹಾಗೇನೆ.
ಹೌದು, ಅದೇ ಥರ.
ಅತಿಯಾದ ಕೆಲಸ ಮಾಡಿದ್ರೆ ಬರ್ನ್ಔಟ್ ಆಗುತ್ತೆ. ಏನು ಮಾಡದೇ ಇದ್ರೆ ಲೈಫೇ ನಡೆಯಲ್ಲ. ಸೊ ಆಹಾರ, ನಿದ್ದೆ, ಕೆಲಸ ಎಲ್ಲದರಲ್ಲೂ ಒಂದು ಬ್ಯಾಲೆನ್ಸ್ ಬೇಕು. ಇದು ಕೇಳಕ್ಕೆ ಸಿಂಪಲ್ ಇದೆ, ಆದ್ರೆ ಮಾಡೋದು ಅದು ಸ್ವಲ್ಪ ಕಷ್ಟ ಅಲ್ವಾ?
ನಿಜ, ಸ್ವಲ್ಪ ಕಷ್ಟವೇ, ಆದ್ರೆ ಅಸಾಧ್ಯ ಅಲ್ಲ. ಪ್ರಾಕ್ಟೀಸ್ ಮಾಡ್ಬೇಕು. ಮತ್ತೆ ಈ ಬ್ಯಾಲೆನ್ಸ್ ಬರೀ ದೇಹಕ್ಕೆ ಮಾತ್ರ ಅಲ್ಲ.
ಓ, ಹಾಗಾದ್ರೆ?
ಮನಸ್ಸಿಗೂ ಬೇಕು. ಅತಿಯಾದ ಆಸೆ, ಅತಿಯಾದ ಕೋಪ, ಅತಿಯಾದ ದುಃಖ, ಇದನ್ನೆಲ್ಲ ಕಂಟ್ರೋಲ್ ಮಾಡಿ ಒಂದು ಸ್ಟೆಡಿಯಾದ ಮನಸ್ಥಿತಿ ಕಾಪಾಡ್ಕೊಳ್ಳೋದು ತುಂಬಾ ಮುಖ್ಯ.
ಹ್ಮ್ ಹ್ಮ್
ಇದು ಧ್ಯಾನಕ್ಕೆ ನಮ್ಮನ್ನ ಪ್ರಿಪೇರ್ ಮಾಡುವ ಮೊದಲ ಸ್ಟೆಪ್ ಅಂತ ಹೇಳ್ಬಹುದು. ನಮ್ಮ ಈಟಿಂಗ್ ಹ್ಯಾಬಿಟ್ಸ್ ಇರಬಹುದು, ಸ್ಲೀಪಿಂಗ್ ಪ್ಯಾಟರ್ನ್ಸ್, ಡೈಲಿ ರೊಟೀನ್, ಎಲ್ಲದರಲ್ಲೂ ಒಂದು ಡಿಸಿಪ್ಲಿನ್, ಒಂದು ಮಾಡರೇಷನ್ ತರಲು ಪ್ರಯತ್ನ ಪಡಬೇಕು.
ಹೌದು, ಇದು ನಮ್ಮ ಪೀಕ್ ಪರ್ಫಾರ್ಮೆನ್ಸ್ಗೂ ಹೆಲ್ಪ್ ಆಗತ್ತೆ ಅಲ್ವಾ?
ಖಂಡಿತ. ಗೀತೆಯಲ್ಲಿ ಹೇಳೋ ಹಾಗೆ ಯಶಸ್ಸಿಗೆ ಬರೀ ವಿಪರೀತ ಎಫರ್ಟ್ ಹಾಕೋದಕ್ಕಿಂತ ಒಂದು ಮಿತವಾದ ಡಿಸಿಪ್ಲಿನ್ ಇದ್ರೆ ಅದು ಜಾಸ್ತಿ ಮುಖ್ಯ.
ಓಕೆ ಓಕೆ ಅಂದ್ರೆ ನಮ್ಮ ಲೈಫ್ ಸ್ಟೈಲಲ್ಲಿ ಡಿಸಿಪ್ಲಿನ್ ತರೋದು, ಅದು ಧ್ಯಾನಕ್ಕೆ ಒಂದು ಫೌಂಡೇಶನ್ ತರಹ ಆಯಿತು. ಸರಿ, ಆದರೆ ನೆಕ್ಸ್ಟ್ ಚಾಲೆಂಜ್ ನಮ್ಮ ಮನಸ್ಸು. ಅದು ಸುಮ್ಮನೆ ಇರಲ್ವಲ್ಲ, ಯಾವಾಗಲೂ ಎಲ್ಲೆಲ್ಲೋ ಓಡ್ತಾ ಇರುತ್ತೆ. ಈ ರೆಸ್ಟ್ಲೆಸ್ ಮೈಂಡ್, ಇದನ್ನ ಕಂಟ್ರೋಲ್ ಮಾಡೋದು ಹೇಗೆ?
ಇದು ಬಹುಶಃ ಧ್ಯಾನ ಯೋಗದ ಒಂದು ಮೋಸ್ಟ್ ಕ್ರಿಟಿಕಲ್ ಪಾರ್ಟ್ ಅಂತ ಹೇಳ್ಬಹುದು. ನಮ್ಮ ಮನಸ್ಸು ಹೇಳಿದ ಹಾಗೆ ಒಂದು ಕೋತಿ ಥರ, ಒಂದು ಕ್ಷಣವೂ ಸುಮ್ನಿರಲ್ಲ. ಆಲೋಚನೆಯಿಂದ ಆಲೋಚನೆಗೆ ಜಂಪ್ ಮಾಡ್ತಾನೇ ಇರುತ್ತೆ. ಇದನ್ನ ಕಂಟ್ರೋಲ್ ಮಾಡೋಕೆ ಪೇಷನ್ಸ್ ಮತ್ತೆ ನಿರಂತರ ಅಭ್ಯಾಸ ಬೇಕು. ಶ್ರೀಕೃಷ್ಣ ಹೇಳೋ ವಿಧಾನ ಇದೆಯಲ್ಲ, ಅದು ತುಂಬಾ ಸುಂದರವಾಗಿದೆ. ಮನಸ್ಸು ಎಲ್ಲಾದ್ರೂ ಅಲೆದಾಡಿದಾಗ, ಬೇರೆ ಯೋಚನೆಗಳು ಬಂದಾಗ ಅದನ್ನ ದ್ವೇಷಿಸಬಾರ್ದು, ಕೋಪ ಮಾಡ್ಕೋಬಾರ್ದು. ನಿಧಾನವಾಗಿ, ಪ್ರೀತಿಯಿಂದ ಮತ್ತೆ ನಾವು ಫೋಕಸ್ ಮಾಡ್ತಿರೋ ವಿಷಯದ ಕಡೆಗೆ ತರಬೇಕು. ಜೆಂಟಲ್ ರೀಡೈರೆಕ್ಷನ್ ಅಂತಾರಲ್ಲ, ಹಾಗೆ.
ಜೆಂಟಲ್ ರೀಡೈರೆಕ್ಷನ್, ಓಕೆ. ಇದಕ್ಕೊಂದು ಎಕ್ಸಾಂಪಲ್ ಕೊಡ್ಬೋದಾ?
ಖಂಡಿತ. ಈಗ ನೋಡಿ, ಜೋರಾಗಿ ಹರಿತಿರೋ ನದಿಯನ್ನ ಒಮ್ಮೆಲೆ ನಿಲ್ಸೋಕಾಗಲ್ಲ ಅಲ್ವಾ?
ಇಲ್ಲ, ಆಗಲ್ಲ.
ಅದ್ರ ಬದಲು ನಿಧಾನವಾಗಿ ಅದಕ್ಕೆ ಕಾಲುವೆಗಳನ್ನ ಮಾಡಿ, ಅದರ ಹರಿವನ್ನ ಕಂಟ್ರೋಲ್ ಮಾಡಿ, ಕೊನೆಗೆ ಅದನ್ನೊಂದು ಶಾಂತವಾದ ಸರೋವರ ಮಾಡಬಹುದು. ಹಾಗೇನೇ ಆ, ನಮ್ಮ ಆಲೋಚನೆಗಳ ಪ್ರವಾಹವನ್ನ ಒಂದೇ ಸಲ ನಿಲ್ಲಿಸೋಕಾಗಲ್ಲ. ಆದ್ರೆ ಪ್ರತಿದಿನ ಸ್ವಲ್ಪ ಹೊತ್ತು ಧ್ಯಾನ ಮಾಡ್ತಾ, ಮನಸ್ಸು ಹೊರಗೆ ಹೋದಾಗೆಲ್ಲ ಪರ್ವಾಗಿಲ್ಲ ಅಂತ ತಾಳ್ಮೆಯಿಂದ ಮತ್ತೆ ಒಳಗೆ ತರೋ ಪ್ರಾಕ್ಟೀಸ್ ಮಾಡಿದ್ರೆ ಕಾಲಕ್ರಮೇಣ ಏನಾಗತ್ತೆ, ಆ ಯೋಚನೆಗಳ ಗದ್ದಲ ಕಡಿಮೆ ಆಗತ್ತೆ, ಮನಸ್ಸು ಶಾಂತವಾಗತ್ತೆ, ಕ್ಲಾರಿಟಿ ಬರುತ್ತೆ.
ವಾವ್.
ಆರಂಭದಲ್ಲಿ ಸ್ವಲ್ಪ ಕಷ್ಟ ಅನ್ನಿಸ್ಬೋದು, ಆದ್ರೆ ಪ್ರಾಕ್ಟೀಸ್ ಮೇಕ್ಸ್ ಪರ್ಫೆಕ್ಟ್ ಅಲ್ವಾ?
ಹೌದು ಹೌದು. ಅಂದ್ರೆ ಮನಸ್ಸಿನ ಜೊತೆ ಫೈಟ್ ಮಾಡೋ ಬದಲು ಅದನ್ನೊಬ್ಬ ಫ್ರೆಂಡ್ ಥರ ಗೈಡ್ ಮಾಡಬೇಕು. ಇಂಟ್ರೆಸ್ಟಿಂಗ್. ಸರಿ, ಈಗ ಧ್ಯಾನ ಮಾಡೋಕೆ ಶುರು ಮಾಡಬೇಕು ಅಂದ್ರೆ ಅದಕ್ಕೊಂದು ಸರಿಯಾದ ಜಾಗ, ಎನ್ವೈರ್ಮೆಂಟ್ ಬೇಕು ಅಂತ ಹೇಳ್ತಾರಲ್ಲ, ಅದು ನಿಜಾನ? ಎಲ್ಲಿ ಬೇಕಾದರೂ ಕೂತು ಮಾಡ್ಬೋದಾ?
ಹಾ, ಗೀತೆಯಲ್ಲಿ ಅದಕ್ಕೂ ಗೈಡೆನ್ಸ್ ಇದೆ. ಧ್ಯಾನ ಮಾಡೋಕೆ ಶಾಂತವಾದ, ಶುದ್ಧವಾದ, ಗದ್ದಲೆ ಇಲ್ಲದ ಮತ್ತೆ ಆ, ಏಕಾಂತವಾದ ಜಾಗವನ್ನ ಚೂಸ್ ಮಾಡಬೇಕು ಅಂತ ಹೇಳಿದೆ.
ಹ್ಮ್
ಅತಿಯಾದ ಬಿಸಿಲು, ಚಳಿ ಇರಬಾರ್ದು. ಸಮತಟ್ಟಾದ ಜಾಗದಲ್ಲಿ ಒಂದು ಆಸನ ಹಾಕ್ಕೊಂಡು, ಆಗಿನ ಕಾಲಕ್ಕೆ ದರ್ಭಾಸನ, ಅದರ ಮೇಲೆ ಒಂದು ಬಟ್ಟೆ, ಹೀಗೆಲ್ಲ ಹೇಳಿದ್ದಾರೆ. ಸ್ಥಿರವಾಗಿ ಕೂರ್ಬೇಕು ಅಂತ.
ಆದರೆ ಮೇನ್ ಐಡಿಯಾ ಅಂದ್ರೆ ನಮ್ಮ ಎನ್ವೈರ್ಮೆಂಟ್ ನಮ್ಮ ಮೈಂಡ್ ಮೇಲೆ ಎಫೆಕ್ಟ್ ಮಾಡುತ್ತೆ ಅಂತ ತಾನೇ?
ಖಂಡಿತ, ಅಬ್ಸಲ್ಯೂಟ್ಲಿ. ಈಗಿನ ಕಾಲಕ್ಕೆ ನಾವದನ್ನ ಅಡ್ಯಾಪ್ಟ್ ಮಾಡ್ಕೋಬೇಕು ಅಂದ್ರೆ ಮನೆಯಲ್ಲೇ ಒಂದು ಸಣ್ಣ ಮೂಲೆ, ಒಂದು ಕಾಮ್ ಕಾರ್ನರ್ ಅಂತ ಮಾಡ್ಕೋಬೋದು.
ಓ ಹೌದು.
ಆ ಜಾಗವನ್ನ ಕ್ಲೀನಾಗಿಟ್ಕೊಂಡು, ನಮ್ಗೆ ಪೀಸ್ಫುಲ್ ಅನ್ಸೋ ಥರ ಅಲಂಕಾರ ಮಾಡ್ಕೊಂಡು, ಪ್ರತಿದಿನ ಅದೇ ಜಾಗದಲ್ಲಿ ಅದೇ ಟೈಮಲ್ಲಿ ಸ್ವಲ್ಪ ಹೊತ್ತು ಕೂತು ಧ್ಯಾನ ಮಾಡಿದ್ರೆ ಒಂದು ರೂಟೀನ್ ಸೆಟ್ ಆಗತ್ತೆ.
ಹೌದು, ಡಿಸಿಪ್ಲಿನ್ ಬರುತ್ತೆ.
ಹೌದು, ಮನಸ್ಸಿಗೂ ಒಂದು ಪ್ರಿಪರೇಷನ್ ಸಿಗತ್ತೆ. ಆ ಜಾಗಕ್ಕೆ ಹೋದ ತಕ್ಷಣ ಮನಸ್ಸು ತಾನಾಗೆ ಸ್ವಲ್ಪ ಕಾಮ್ ಆಗೋಕ್ ಶುರುವಾಗತ್ತೆ.
ಇದು ನಿಜ. ಒಂದು ಡೆಡಿಕೇಟೆಡ್ ಸ್ಪೇಸ್ ಇದ್ರೆ ಅದು ಫೋಕಸ್ ಮಾಡೋಕೆ ಹೆಲ್ಪ್ ಮಾಡುತ್ತೆ.
ಹೌದು. ಇಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಇದೆ. ಬಾಹ್ಯ ಸರಳತೆ, ಅಂದ್ರೆ ಎಕ್ಸ್ಟರ್ನಲ್ ಸಿಂಪ್ಲಿಸಿಟಿ, ಅದು ಇಂಟರ್ನಲ್ ಸಿಂಪ್ಲಿಸಿಟಿಗೆ ದಾರಿ ಮಾಡ್ಕೊಡುತ್ತೆ. ನಮ್ಮ ಸುತ್ತಮುತ್ತ ವಸ್ತುಗಳು ಕಡಿಮೆ ಇದ್ರೆ, ಪರಿಸರ ಸಿಂಪಲ್ ಆಗಿದ್ರೆ, ಅದು ನಮ್ಮ ಮನಸ್ಸಿನ ಮೇಲೂ ಪಾಸಿಟಿವ್ ಎಫೆಕ್ಟ್ ಬೀರುತ್ತೆ. ಕಡಿಮೆ ವಸ್ತುಗಳು, ಕಡಿಮೆ ಗೊಂದಲ, ಜಾಸ್ತಿ ಶಾಂತಿ. ಇದು ಕೂಡ ಯೋಗಿಯ ಒಂದು ಲಕ್ಷಣ. Simple living, high thinking.
Okay, ಹಾಗಾದ್ರೆ ಈ ಅಧ್ಯಾಯದಲ್ಲಿ ಹೇಳಿದ ಹಾಗೆ ಒಬ್ಬ ನಿಜವಾದ ಯೋಗಿ, ಅವನ ಗುಣಗಳು ಯಾವುವು? ಅವನು ಹೇಗಿರ್ತಾನೆ? ಬರೀ ಧ್ಯಾನ ಮಾಡೋವನೇ ಯೋಗಿನ?
ಬರೀ ಧ್ಯಾನ ಮಾಡೋದು ಅಷ್ಟೇ ಅಲ್ಲ. ಯೋಗಿ ಅಂದ್ರೆ ಅವನಲ್ಲಿ ಕೆಲವು ಸ್ಪೆಷಲ್ ಕ್ವಾಲಿಟೀಸ್ ಇರ್ತವೆ. ಅವನು ಕರುಣಾಮಯಿ, ಅಂದ್ರೆ ಕಂಪ್ಯಾಷನೇಟ್ ಆಗಿರ್ತಾನೆ.
ಎಲ್ಲ ಜೀವಿಗಳ ಮೇಲೂ ದಯೆ.
ಹೌದು, ಎಲ್ಲರ ಮೇಲೂ ಪ್ರೀತಿ, ದಯೆ. ಮತ್ತೆ ಅವನು ಡಿಟ್ಯಾಚ್ಡ್ ಆಗಿರ್ತಾನೆ, ಅನಾಸಕ್ತ ಅಂತ ಹೇಳ್ಬೋದು. ಅಂದ್ರೆ ಲೌಕಿಕ ವಸ್ತುಗಳ ಮೇಲೆ, ಸಂಬಂಧಗಳ ಮೇಲೆ ವಿಪರೀತ ಅಟ್ಯಾಚ್ಮೆಂಟ್ ಇಟ್ಕೊಳ್ಳಲ್ಲ. ವಸ್ತುಗಳನ್ನ ಬಳಸ್ತಾನೆ, ಆದ್ರೆ ಅದಕ್ಕೆ ಅಂಟ್ಕೊಳ್ಳಲ್ಲ.
ಅಂದ್ರೆ ಯಾವುದೂ ಇಲ್ಲದೆ ಇರೋ ಸನ್ಯಾಸಿ ಆಗ್ಬೇಕಂತಿಲ್ಲ.
ಎಕ್ಸಾಕ್ಟ್ಲಿ.
ಇದ್ರೂ ಕೂಡ ಅದರಿಂದ ಎಫೆಕ್ಟ್ ಆಗ್ಬಾರ್ದು.
ಕರೆಕ್ಟ್. ಹಾಗೇನೆ ಅವನು ಸುಖ ದುಃಖಗಳಲ್ಲಿ ಸ್ಥಿರವಾಗಿರ್ತಾನೆ. Steady in joy and sorrow.
ಸ್ಥಿತಪ್ರಜ್ಞತೆ.
ಚಿನ್ನವನ್ನು, ಮಣ್ಣಿನ ಹೆಂಟೆಯನ್ನು ಒಂದೇ ತರಹ ನೋಡ್ತಾನೆ. ಎಲ್ಲಕ್ಕಿಂತ ಮುಖ್ಯವಾಗಿ ಅವನು ಎಲ್ಲಾ ಜೀವಿಗಳನ್ನು ಸಮಾನವಾಗಿ ಕಾಣ್ತಾನೆ.
ಸಮದೃಷ್ಟಿ.
ಹೌದು. ಫ್ರೆಂಡ್, ಎನಿಮಿ, ಒಳ್ಳೆಯವನು, ಕೆಟ್ಟವನು, ಎಲ್ಲರಲ್ಲೂ ಅದೇ ಪರಮಾತ್ಮನ ಅಂಶವನ್ನ ಕಾಣ್ತಾನೆ.
ವಾವ್, ಈ ಗುಣಗಳನ್ನ ಬೆಳೆಸ್ಕೊಳ್ಳೋದೇ ಒಂದು ದೊಡ್ಡ ಸಾಧನೆ ಅಲ್ವಾ? ನಮ್ಮ ಡೇ ಟು ಡೇ ಲೈಫಲ್ಲಿ ಸಣ್ಣ ಸಣ್ಣ ವಿಷಯಕ್ಕೂ ರಿಯಾಕ್ಟ್ ಮಾಡೋ ನಾವು ಇಂತಹ ಸ್ಥಿತಪ್ರಜ್ಞತೆ, ಸಮಾನತೆ ಇದನ್ನ ಹೇಗೆ ಬೆಳೆಸ್ಕೊಳ್ಳೋಕೆ ಸಾಧ್ಯ?
ಇದು ಒಂದೇ ದಿನದಲ್ಲಿ ಆಗೋ ಕೆಲ್ಸ ಅಲ್ಲ, ಖಂಡಿತ ಅಲ್ಲ. ಇದು ನಿರಂತರ ಸಾಧನೆ, ಕಂಟಿನ್ಯೂಸ್ ಪ್ರಾಕ್ಟೀಸ್. ಪ್ರತಿದಿನ ನಮ್ಮ ನಡವಳಿಕೆಯನ್ನ ನಾವೇ ಅಬ್ಸರ್ವ್ ಮಾಡ್ಬೇಕು. ನಮ್ಮ ರಿಯಾಕ್ಷನ್ಸ್ ಅನ್ನ ಕಂಟ್ರೋಲ್ ಮಾಡೋಕೆ ಟ್ರೈ ಮಾಡ್ಬೇಕು.
ಕರುಣೆ, ತಾಳ್ಮೆ, ಸಮಚಿತ್ತ ಇದನ್ನ ಪ್ರಾಕ್ಟೀಸ್ ಮಾಡ್ಬೇಕು.
ಒಂದು ಉದಾಹರಣೆ.
ಈಗ ಟ್ರಾಫಿಕ್ನಲ್ಲಿ ಸಿಕ್ಕಾಕೊಂಡಾಗ ಕೋಪ ಮಾಡ್ಕೊಳ್ಳೋ ಬದಲು ಓಕೆ, ಇದು ಹೀಗೆ ಅಂತ ಆ ಸಮಯವನ್ನ ಶಾಂತವಾಗಿರೋಕೆ ಬಳಸ್ಕೊಳ್ಳೋದು. ಯಾರಾದ್ರೂ ನಮ್ಮನ್ನ ಕ್ರಿಟಿಸೈಸ್ ಮಾಡಿದಾಗ ತಕ್ಷಣ ರಿಯಾಕ್ಟ್ ಮಾಡೋ ಬದಲು ಒಂದು ಕ್ಷಣ ಯೋಚನೆ ಮಾಡಿ ರೆಸ್ಪಾನ್ಸ್ ಕೊಡೋದು. ಹೀಗೆ ಸಣ್ಣ ಸಣ್ಣ ಹೆಜ್ಜೆ ಇಡಬೇಕು. Small steps lead to big changes.
Interesting approach. ಖಂಡಿತ ಪ್ರಯತ್ನ ಪಡಬೇಕು. ಸರಿ, ಈ ಅಧ್ಯಾಯದಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಕಂಪ್ಯಾರಿಸನ್ ಇದೆ. ಯೋಗಿ ಇದಾನಲ್ಲ, ಅವನು ಬರೀ ಶಾಸ್ತ್ರಗಳನ್ನ ಓದಿರೋ ಸ್ಕಾಲರ್ಗಿಂತ, ಕಠಿಣ ವ್ರತ, ಉಪವಾಸ ಮಾಡೋ ತಪಸ್ವಿಗಳಿಗಿಂತ, ಮತ್ತೆ ಬರೀ ಕರ್ಮಕಾಂಡ, ಪೂಜೆ ಮಾಡೋ ರಿಚುವಲಿಸ್ಟ್ಗಳಿಗಿಂತ ಶ್ರೇಷ್ಠ ಅಂತ ಹೇಳಿದೆ.
ಹ್ಮ್ ಹ್ಮ್
ಯಾಕೆ ಹೀಗೆ? ಜ್ಞಾನ, ತಪಸ್ಸು, ಕರ್ಮ ಇದೆಲ್ಲ ಒಳ್ಳೇದಲ್ವಾ?
ಖಂಡಿತ ಒಳ್ಳೇದೇ, ಅದ್ರಲ್ಲಿ ಸಂದೇಹನೇ ಇಲ್ಲ. ಜ್ಞಾನ ಸಂಪಾದನೆ, ಡಿಸಿಪ್ಲಿನ್ಗೋಸ್ಕರ ತಪಸ್ಸು, ಶ್ರದ್ಧೆಯಿಂದ ಮಾಡೋ ಕರ್ಮಗಳು ಇದೆಲ್ಲ ಸ್ಪಿರಿಚುವಲ್ ಗ್ರೋತ್ಗೆ ಹೆಲ್ಪ್ ಆಗೇ ಆಗತ್ತೆ. ಆದ್ರೆ ಶ್ರೀಕೃಷ್ಣ ಏನ್ ಹೇಳ್ತಾನೆ ಅಂದ್ರೆ, ಇವೆಲ್ಲದರ ಅಲ್ಟಿಮೇಟ್ ಗೋಲ್ ಏನು?
ಆದ್ರೆ
ಆತ್ಮಸಾಕ್ಷಾತ್ಕಾರ ಮತ್ತೆ ಭಗವಂತನ್ ಜೊತೆ ಒಂದಾಗೋದು ಅಲ್ವಾ?
ಹೌದು.
ಧ್ಯಾನ ಯೋಗ ಇದೆಯಲ್ಲ, ಅದು ಡೈರೆಕ್ಟ್ ಆಗಿ ಆ ಗೋಲ್ ಕಡೆಗೆ ಕರ್ಕೊಂಡು ಹೋಗೋ ದಾರಿ.
ಓ, ಅಂದ್ರೆ ಉಳ್ದವೆಲ್ಲ ಸ್ವಲ್ಪ ಇಂಡೈರೆಕ್ಟ್, ಧ್ಯಾನ ಅನ್ನೋದು ಡೈರೆಕ್ಟ್ ರೂಟ್ ಅಂತನಾ?
ಒಂದ್ ರೀತಿಲಿ ಹಾಗೆ ಹೇಳ್ಬೋದು. ಯಾಕಂದ್ರೆ ನೋಡಿ, ಶಾಸ್ತ್ರ ಓದೋದ್ರಿಂದ ಇಂಟೆಲೆಕ್ಚುವಲ್ ನಾಲೆಜ್ ಸಿಗ್ಬಹುದು, ತಪಸ್ಸಿನಿಂದ ಇಂದ್ರಿಯಗಳನ್ನ ಕಂಟ್ರೋಲ್ ಮಾಡಬಹುದು, ಕರ್ಮಗಳಿಂದ ಪುಣ್ಯ ಸಿಗ್ಬಹುದು. ಆದ್ರೆ ಧ್ಯಾನದ ಮೂಲಕ ಯೋಗಿ ಏನ್ ಮಾಡ್ತಾನೆ, ನೇರವಾಗಿ ತನ್ನ ಮನಸ್ಸನ್ನ ಕಂಟ್ರೋಲ್ ಮಾಡಿ ಆತ್ಮದಲ್ಲಿ ನೆಲೆ ನಿಂತು ಪರಮಾತ್ಮನ ಡೈರೆಕ್ಟ್ ಎಕ್ಸ್ಪೀರಿಯನ್ಸ್ ಪಡಿತಾನೆ.
Direct experience, okay.
ಇಲ್ಲಿ ನಾಲೆಜ್ ಬರೀ ತಲೇಲೆ ಉಳ್ಕೊಳ್ಳಲ್ಲ, ಅದು ಅನುಭವಕ್ಕೆ ಬರುತ್ತೆ. Living the wisdom is superior ಅಂತ ಹೇಳ್ತಾರಲ್ಲ, ಹಾಗೆ ಯೋಗಿ ಜ್ಞಾನವನ್ನ ಬದುಕುತ್ತಾನೆ.
ಇದು ಇದು ಬಹಳ ಮುಖ್ಯವಾದ ಪಾಯಿಂಟ್. ನೋಯಿಂಗ್ಗೂ ಬೀಯಿಂಗ್ಗೂ ಇರೋ ವ್ಯತ್ಯಾಸ. ಅನುಭವವೇ ನಿಜವಾದ ಜ್ಞಾನ. ಸರಿ, ಹಾಗಾದ್ರೆ ಇಷ್ಟೆಲ್ಲ ಯೋಗಿಗಳಿದ್ದಾರೆ, ಅವರಲ್ಲೇ ಅತ್ಯಂತ ಶ್ರೇಷ್ಠ ಯೋಗಿ ಅಂದ್ರೆ ಸುಪ್ರೀಂ ಯೋಗಿ ಯಾರು? ಧ್ಯಾನದ ಟೆಕ್ನಿಕ್ಸ್ ಚೆನ್ನಾಗಿ ಗೊತ್ತಿರೋನಾ ಅಥವಾ ಬೇರೆ ಯಾರಾದ್ರೂನಾ?
ಹಾ, ಇದು ಈ ಅಧ್ಯಾಯದ ಕ್ಲೈಮ್ಯಾಕ್ಸ್ ಅಂತಾನೆ ಹೇಳ್ಬೋದು.
ಹೌದಾ?
ಹೌದು, ಎಲ್ಲಾ ಯೋಗಿಗಳಲ್ಲಿ ಯಾರು ಬೆಸ್ಟ್ ಅನ್ನೋ ಪ್ರಶ್ನೆಗೆ ಕೃಷ್ಣ ತುಂಬಾ ಕ್ಲಿಯರ್ ಆಗಿ ಆನ್ಸರ್ ಕೊಡ್ತಾನೆ. ಶ್ಲೋಕದಲ್ಲೇ ಹೇಳ್ತಾನೆ, ಯೋಗಿನಾಮಪಿ ಸರ್ವೇಷಾಂ ಮದ್ಗತೇನಾಂತರಾತ್ಮನಾ ಶ್ರದ್ಧಾವಾನ್ ಭಜತೆ ಯೋ ಮಾಂ ಸಮೇ ಯುಕ್ತತಮೋ ಮತಃ.
ಓಹೋ, ಇದರ ಅರ್ಥ?
ಅಂದ್ರೆ ಎಲ್ಲಾ ಯೋಗಿಗಳಲ್ಲಿ ಯಾರು ಅಚಲವಾದ ಶ್ರದ್ಧೆಯಿಂದ, ಅಂದ್ರೆ ಫುಲ್ ಫೇತಿಂದ ತಮ್ಮ ಮನಸ್ಸನ್ನ ನನ್ನಲ್ಲಿ, ಅಂದ್ರೆ ಭಗವಂತನಲ್ಲಿ ಇಟ್ಟು ಪ್ರೀತಿಯಿಂದ ಭಕ್ತಿಯಿಂದ ನನ್ನನ್ನ ಧ್ಯಾನಿಸ್ತಾರೋ ಅವರೇ ಅತ್ಯುತ್ತಮ ಯೋಗಿಗಳು ಅನ್ನೋದು ನನ್ನ ಅಭಿಮತ ಅಂತ ಕೃಷ್ಣನೇ ಹೇಳ್ತಾನೆ.
ಅಂದ್ರೆ ಬರೀ ಧ್ಯಾನದ ಟೆಕ್ನಿಕ್, ಕಾನ್ಸಂಟ್ರೇಷನ್ ಸ್ಕಿಲ್ಸ್ಗಿಂತ ಭಗವಂತನ ಮೇಲಿನ ಶ್ರದ್ಧೆ, ಫೇತ್ ಮತ್ತೆ ಭಕ್ತಿ, ಡಿವೋಷನ್ ಅದು ಮುಖ್ಯ ಅಂತಾಯ್ತು.
ಹೌದು, ಅಬ್ಸಲ್ಯೂಟ್ಲಿ. ಧ್ಯಾನ ಅನ್ನೋದು ಒಂದು ಟೂಲ್, ಒಂದು ಸಾಧನ. ಆದ್ರೆ ಆ ಟೂಲನ್ನ ಯಾವುದಕ್ಕೆ ಬಳಸ್ತಿದೀವಿ ಅನ್ನೋದು ಇಂಪಾರ್ಟೆಂಟ್. ಯಾರು ತಮ್ಮ ಧ್ಯಾನವನ್ನ ಭಗವಂತನ ಮೇಲಿನ ಪ್ರೀತಿ, ನಂಬಿಕೆ, ಸಂಪೂರ್ಣ ಶರಣಾಗತಿಯೊಂದಿಗೆ ಮಾಡ್ತಾರೋ ಅವರ ಧ್ಯಾನಕ್ಕೆ ಹೆಚ್ಚು ಶಕ್ತಿ ಬರುತ್ತೆ. ಅವರು ಬೇಗ ಗುರಿ ಮುಟ್ತಾರೆ.
ಹ್ಮ್
ಅಂದ್ರೆ ಧ್ಯಾನದಲ್ಲಿ ಬರೀ ಮೈಂಡನ್ನ ಫೋಕಸ್ ಮಾಡೋದಲ್ಲ, ಹಾರ್ಟಿಂದ ಭಗವಂತನನ್ನ ನೆನೆಯೋದು, ನಮ್ಮನ್ನ ಅರ್ಪಿಸ್ಕೊಳ್ಳೋದು ಮುಖ್ಯ. ಇದನ್ನೇ ಆಂಕರ್ ಇನ್ ಡಿವೋಷನ್ ಅಂತ ಹೇಳ್ಬಹುದು.
ಅಂದ್ರೆ ನಮ್ಮ ಲೈಫೇ, ನಮ್ಮ ಪ್ರತಿ ಕೆಲ್ಸಾನೇ ಒಂದು ಸ್ಪಿರಿಚುವಲ್ ಆಫರಿಂಗ್ ತರಹ ಮಾಡೋದು. ಅದು ಅಲ್ಟಿಮೇಟ್ ಸ್ಟೇಜ್. ಇದು ನಿಜಕ್ಕೂ ಒಂದು ಪ್ರೋಫೌಂಡ್ ಆದ ವಿಚಾರ.
ಹೌದು, ಟೆಕ್ನಿಕ್ ಮತ್ತೆ ಡಿವೋಷನ್ ಎರಡೂ ಸೇರ್ದಾಗ ಅದು ಕಂಪ್ಲೀಟ್ ಯೋಗ ಆಗತ್ತೆ. ಆಗ ಬರೀ ಇನ್ನರ್ ಪೀಸ್ ಸಿಗೋದಲ್ಲ, ಭಗವಂತನ ಜೊತೆ ಒಂದು ಜೀವಂತ ಪ್ರೀತಿಯ ಸಂಬಂಧ ಕೂಡ ಬೆಳೆಯುತ್ತೆ.
ತುಂಬಾ ತುಂಬಾ ಚೆನ್ನಾಗಿ ವಿವರಿಸಿದ್ರಿ. ಹಾಗಾದ್ರೆ ಇವತ್ತಿನ ನಮ್ಮ ಈ ಚರ್ಚೆಯನ್ನ ಒಮ್ಮೆ ಸಮರೈಸ್ ಮಾಡೋಣವಾ? ನಾವು ಮುಖ್ಯವಾಗಿ ತಿಳಿದುಕೊಂಡಿದ್ದು: ಒಂದು, ಜೀವನದಲ್ಲಿ ಬ್ಯಾಲೆನ್ಸ್.
ಖಂಡಿತ.
ಆಹಾರ, ನಿದ್ದೆ, ಕೆಲಸ, ರೆಸ್ಟ್ ಎಲ್ಲದರಲ್ಲೂ ಸಮತೋಲನ ಬಹಳ ಮುಖ್ಯ. ಯಾವುದೂ ಅತಿಯಾಗಬಾರದು.
ಹೌದು.
ಎರಡು, ನಮ್ಮ ಚಂಚಲ ಮನಸ್ಸು, ರೆಸ್ಟ್ಲೆಸ್ ಮೈಂಡ್ ಇದೆಯಲ್ಲ, ಅದನ್ನ ಕಂಟ್ರೋಲ್ ಮಾಡಕ್ಕೆ ಸಾಧ್ಯ. ಅದಕ್ಕೆ ತಾಳ್ಮೆ ಬೇಕು, ನಿರಂತರ ಪ್ರಾಕ್ಟೀಸ್ ಬೇಕು, ಜೆಂಟಲ್ ರೀಡೈರೆಕ್ಷನ್ ಇಂದ.
ಹ್ಮ್ ಕರೆಕ್ಟ್.
ಮೂರು, ನಿಜವಾದ ಯೋಗಿಯಾಗೋಕೆ ಕಂಪ್ಯಾಷನೇಟ್ ಆಗಿರಬೇಕು, ಡಿಟ್ಯಾಚ್ಡ್ ಆಗಿರಬೇಕು, ಇಕ್ವಾನಿಮಿಟಿ ಇರಬೇಕು, ಎಲ್ಲರನ್ನೂ ಸಮಾನವಾಗಿ ನೋಡಬೇಕು. ಈ ಇಂಟರ್ನಲ್ ಕ್ವಾಲಿಟೀಸ್ ಬೆಳೆಸ್ಕೊಳ್ಳೋದು ಮುಖ್ಯ.
ಖಂಡಿತ.
ನಾಲ್ಕು, ಧ್ಯಾನಕ್ಕೆ ಒಂದು ಪೂರಕವಾದ ಶಾಂತ, ಸಿಂಪಲ್ ಎನ್ವೈರನ್ಮೆಂಟ್ ಇದ್ರೆ ಹೆಲ್ಪ್ ಆಗುತ್ತೆ.
ಹೌದು.
ಐದು, ಬರೀ ತಿಳಿದುಕೊಳ್ಳೋ ಇಂಟೆಲೆಕ್ಚುವಲ್ ನಾಲೆಡ್ಜ್ಗಿಂತ ಅದನ್ನ ಅನುಭವಿಸೋ ಎಕ್ಸ್ಪೀರಿಯನ್ಷಿಯಲ್ ವಿಸ್ಡಮ್ ಶ್ರೇಷ್ಠ. ಮತ್ತೆ ಆರನೇದು, ಎಲ್ಲಕ್ಕಿಂತ ಮುಖ್ಯವಾಗಿ ಧ್ಯಾನವನ್ನ ಭಗವಂತನ ಮೇಲಿನ ಅಚಲವಾದ ಶ್ರದ್ಧೆ ಮತ್ತು ಭಕ್ತಿಯೊಂದಿಗೆ, ಫೇತ್ ಅಂಡ್ ಡಿವೋಷನ್ ಜೊತೆ ಜೋಡಿಸೋದೇ ಅತ್ಯುತ್ತಮ ಯೋಗ.
ಪರ್ಫೆಕ್ಟ್ ಆಗಿ ಸಮರೈಸ್ ಮಾಡಿದ್ರಿ. ಈಗ ಕೇಳುಗರಿಗೆ ಚಿಂತನೆ ಮಾಡೋಕೆ ಒಂದು ಪ್ರಶ್ನೆ.
ಓ, ಖಂಡಿತ.
ಇವತ್ತು ನಾವು ಚರ್ಚೆ ಮಾಡಿದ ಈ ಐಡಿಯಾಸಲ್ಲಿ ಯಾವುದಾದ್ರೂ ಒಂದನ್ನ, ಅದು ಬ್ಯಾಲೆನ್ಸ್ ಇರಬಹುದು, ಮನಸ್ಸಿನ ಮೇಲೆ ಕಂಟ್ರೋಲ್ ಇರಬಹುದು, ಅಥವಾ ಭಕ್ತಿಯ ಒಂದು ಸಣ್ಣ ಕಿಡಿ ಇರಬಹುದು, ಇದನ್ನ ನಮ್ಮ ಜೀವನದಲ್ಲಿ ತರಲು ಪ್ರಯತ್ನ ಪಟ್ರೆ ಅದು ನಮ್ಮ ಮೇಲೆ, ನಮ್ಮ ಫ್ಯಾಮಿಲಿ ಮೇಲೆ, ನಮ್ಮ ಕೆಲ್ಸದ ಮೇಲೆ, ನಮ್ಮ ಸುತ್ತಲಿನ ಸಮಾಜದ ಮೇಲೆ ಎಂಥ ಪಾಸಿಟಿವ್ ಇಂಪ್ಯಾಕ್ಟ್ ತರಬಹುದು.
ಈ ದಾರಿಯಲ್ಲಿ ನಾವು ಇವತ್ತೇ ತಗೋಬೋದಾದ ಒಂದು ಸಣ್ಣ Practical ಸ್ಟೆಪ್ ಯಾವುದು?
ನಿಜಕ್ಕೂ ಇದು ಯೋಚನೆ ಮಾಡಬೇಕಾದ ಪ್ರಶ್ನೆ. ನಾವು ಒಂದು ಸಣ್ಣ ಬದಲಾವಣೆ ಮಾಡಿದ್ರೂ ಅದರ ರಿಪಲ್ ಇಫೆಕ್ಟ್ ದೊಡ್ಡದಿರ್ಬೋದು ಅಲ್ವಾ?
ಖಂಡಿತ.
ಇದರ ಬಗ್ಗೆ ನಾವೆಲ್ಲ ಯೋಚನೆ ಮಾಡೋಣ. ಜೊತೆಗೆ ಈ ವಿಷಯದ ಬಗ್ಗೆ ಇನ್ನಷ್ಟು ಡೀಪಾಗಿ ಚಿಂತನೆ ಮಾಡಕ್ಕೆ ನಮ್ಮ ಕೇಳುಗರಿಗಾಗಿ ಕೆಲವು ಸೆಲ್ಫ್ ರಿಫ್ಲೆಕ್ಷನ್ ಕ್ವೆಶ್ಚನ್ಸ್ ಇಲ್ಲಿವೆ.
ಒಳ್ಳೆ ಐಡಿಯಾ.
ಹ್ಮ್ ಒಂದು, ನನ್ನ ಡೈಲಿ ರೂಟೀನ್ಸ್, ಆಹಾರ, ನಿದ್ದೆ, ಕೆಲಸ, ವಿಶ್ರಾಂತಿ, ಇದರಲ್ಲಿ ಬ್ಯಾಲೆನ್ಸ್ ಇದೆಯಾ ಅಥವಾ ನಾನು ಯಾವುದಾದ್ರೂ ಒಂದು ಎಕ್ಸ್ಟ್ರೀಮ್ ಕಡೆ ವಾಲ್ತಿದ್ದೀನಿ? ಎರಡು, ನನ್ನ ಮನಸ್ಸಿನ ಶಾಂತಿಗಾಗಿ ನನ್ನ ಜೊತೆ ನಾನು ಟೈಮ್ ಸ್ಪೆಂಡ್ ಮಾಡೋಕ್ಕೆ ದಿನದಲ್ಲಿ ಸ್ವಲ್ಪವಾದ್ರೂ ಸಮಯ ಕೊಡ್ತಿದ್ದೀನಾ ಅಥವಾ ಯಾವಾಗಲೂ ಹೊರಗಿನ ಗದ್ದಲದಲ್ಲೇ ಮುಳುಗಿರ್ತೀನ? ಮೂರು, ಧ್ಯಾನ ಮಾಡೋಕ್ಕೆ ಟ್ರೈ ಮಾಡಿದಾಗ ಅಥವಾ ಸುಮ್ಮನೆ ಕೂತಾಗ ಮನಸ್ಸು ಓಡಾಡಿದ್ರೆ ನನ್ನ ರಿಯಾಕ್ಷನ್ ಹೇಗಿರುತ್ತೆ? ಫ್ರಸ್ಟ್ರೇಟ್ ಆಗ್ತೀನಾ ಅಥವಾ ಪರವಾಗಿಲ್ಲ, ಮತ್ತೆ ಟ್ರೈ ಮಾಡೋಣ ಅಂತ ಸಮಾಧಾನದಿಂದ ಫೋಕಸ್ ವಾಪಸ್ ತರ್ತೀನ? ನಾಲ್ಕು, ನನ್ನ ಡೈಲಿ ಮಾತುಕತೆ, ವ್ಯವಹಾರಗಳಲ್ಲಿ ನಾನು ಬೇರೆಯವರ ಜೊತೆ ಎಷ್ಟು ಕರುಣೆಯಿಂದ, ತಾಳ್ಮೆಯಿಂದ, ಸಮಾನತೆಯಿಂದ ನಡ್ಕೊಳ್ತಿದ್ದೀನಿ? ಈ ಯೋಗಿಕ ಗುಣಗಳನ್ನ ನಾನು ಕಾನ್ಷಿಯಸ್ ಆಗಿ ಪ್ರಾಕ್ಟೀಸ್ ಮಾಡ್ತಿದ್ದೀನ? ಐದು, ನಾನು ಧ್ಯಾನವನ್ನ ಬರೀ ಒಂದು ಮೆಂಟಲ್ ಎಕ್ಸಸೈಸ್, ಒಂದು ರಿಲ್ಯಾಕ್ಸೇಷನ್ ಟೆಕ್ನಿಕ್ ಅಂತ ನೋಡ್ತೀನ ಅಥವಾ ಅದೊಂದು ನನ್ನೊಳಗಿನ ಆಳಕ್ಕೆ ಇಳಿದು ಒಂದು ಹೈಯರ್ ಪವರ್ ಜೊತೆ ಕನೆಕ್ಟ್ ಆಗೋ ಪವಿತ್ರ ದಾರಿ ಅಂತ ಫೀಲ್ ಮಾಡ್ತೀನ? ಈ ಪ್ರಶ್ನೆಗಳಿಗೆ ಪ್ರಾಮಾಣಿಕವಾಗಿ ಉತ್ತರ ಹುಡುಕೋಕೆ ಟ್ರೈ ಮಾಡೋದೇ ಒಂದು ರೀತಿಯ ಧ್ಯಾನ ಇದ್ದಾಗೆ ಅಲ್ವಾ?
ಖಂಡಿತವಾಗ್ಲೂ.
ಇಂದಿನ ಈ ಅರ್ಥಪೂರ್ಣ ಚರ್ಚೆಯಲ್ಲಿ ನಮ್ಮ ಜೊತೆ ಇದ್ದು ನಮಗೆಲ್ಲರಿಗೂ ಧನ್ಯವಾದಗಳು.
ಎಲ್ಲರಿಗೂ ಧನ್ಯವಾದಗಳು.
ಈ ಮಾಹಿತಿ ನಿಮಗೆ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಜೊತೆ ಶೇರ್ ಮಾಡಿ ನಮ್ಮ SimpleSamvaada Kannada YouTube ಚಾನೆಲ್. ಮತ್ತೆ ಸಿಗೋಣ, ನಮಸ್ಕಾರ.
ನಮಸ್ಕಾರ.